ಒಂದು ಮೇನ್ ಅಟ್ರಾಕ್ಷನ್ ಅಂದರೆ ಅದನ್ನ ಇದೆ ಅಂತಲೇ ಹೇಳ್ಬೋದು. ಯಾಕಂದರೆ ನಿಜವಾಗ್ಲೂ ಅಷ್ಟು ಚೆನ್ನಾಗಿದೆ. 12 ಮತ್ತು 13ನೇ ಶತಮಾನದ ದೇವಸ್ಥಾನ ಆಗಿರುತ್ತೆ ಈ ದೇವಸ್ಥಾನ. ಮತ್ತು ಇಲ್ಲಿ ಒಂದು ಪುಷ್ಕರಣಿ ಇದೆ. ನೀವು ಇದೇನು ನೋಡ್ತಿದ್ರಲ್ಲ, ಇದು ಟೋಟಲ್ ಆಗಿ 4 ಕಡೆಯಿಂದ ಕೂಡ ಇಳಿಯೋ ಥರ ಇದೆ. 4 ಕಡೆಯಿಂದನೂ ನೀವು ಇದ್ರೊಳಗಡೆ ಇಳಿಬೋದು. ಆ್ಯಂಡ್ ಇಲ್ಲಿ ಬಂದರೆ ಸ್ವಲ್ಪ ಹುಷಾರಾಗಿರಿ. ಈ ದೊಡ್ಡ ದೊಡ್ಡ ಬಂಡೆ ಏನಿದಾವೆ, ಈ ಬಂಡೆ ಅಡಿಗೆ ಒಂದು ಗುಹೆ ಥರ ಇದೆ. ಆ ಗುಹೆಯಲ್ಲಿ ಇರೋದು ರಂಗನಾಥ ಸ್ವಾಮಿ.
ಪ್ರೇಮವೇ ಪಾವನ ಅಯೋಧ್ಯಪುರೀಶ ರಾಜ ಶ್ರೀರಾಮಚಂದ್ರ ರಾಜ ಜೈ ಜೈ ರಾಮಾಯಣ ಭಕ್ತಿಯಿಂದ ಗಾನ.
ನಮಸ್ತೆ ಕರ್ನಾಟಕ, ಹೊಸ ವಿಡಿಯೋಗೆ ನಿಮಗೆಲ್ಲ ಸ್ವಾಗತ ಸುಸ್ವಾಗತ. ನಾವೀಗ ಎಲ್ಲಿದ್ದೀವಿ, ಏನು ಎತ್ತ, ಈ ಪ್ಲೇಸ್ನ ಕಂಪ್ಲೀಟ್ ಡೀಟೇಲ್ಸನ್ನು ಹೇಳೋಣ. ನಾನು ಹಿಂದ್ಗಡೆ ಏನು ನೋಡ್ತಿದ್ರಲ್ಲ, ಇಷ್ಟು ಚೆನ್ನಾಗಿರೋ ಇಷ್ಟು ಸಖತ್ತಾಗಿರೋ ಹೊಂಡ ಎಲ್ಲಿದೆ ಅಂದರೆ ನಮ್ಮ ದಾವಣಗೆರೆಯಲ್ಲಿದೆ. ಆದರೆ ಇದು santhebennuru ಪುಷ್ಕರಣಿ ಅಲ್ಲ. ಯಾಕಂದರೆ ಇದನ್ನು ನೋಡಿದರೆ ಎಲ್ಲರೂ ಕೂಡ ಅದನ್ನೇ ಅಂತಾರೆ. ಆದರೆ ಇದು davanagere ಹತ್ರ ಇರೋ ಇನ್ನೊಂದು ಪ್ಲೇಸ್. ಯಾವುದು ಏನು ಎತ್ತ ಅಂತ ವಿಡಿಯೋದಲ್ಲಿ ಮುಂದೆ ಹೇಳ್ತೀನಿ. ವಿಡಿಯೋನ ಸ್ಕಿಪ್ ಮಾಡದೆ ಕಂಪ್ಲೀಟಾಗಿ ನೋಡಿ. ಹಾಗೆ ನೀವು ಹೊಸ್ದಾಗಿ ನಮ್ಮ ಚಾನಲ್ಗೆ ವಿಸಿಟ್ ಮಾಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈಗ ನಾವು ಎಲ್ಲಿದ್ದೀವಿ ಅಂದರೆ konachagal ಅನ್ನೋ ಒಂದು ಪ್ಲೇಸಲ್ಲಿದ್ದೀವಿ. ಈ ಪ್ಲೇಸು ಯಾವುದಕ್ಕೆ ಫೇಮಸ್ ಅಂದರೆ konachagal Ranganatha ಸ್ವಾಮಿ ಅನ್ನೋ ದೇವಸ್ಥಾನಕ್ಕೆ ಈ ಪ್ಲೇಸ್ ತುಂಬ ಫೇಮಸ್ಸು. ಕೇವಲ ಧಾರ್ಮಿಕವಾಗಿ ಅಷ್ಟೇ ಅಲ್ಲದೆ ಇದು ಹಿಸ್ಟಾರಿಕಲ್ ಆಗಿ ಕೂಡ ತುಂಬ ಫೇಮಸ್ ಆಗಿರೋ ಒಂದು ಸ್ಥಳ. ಈಗ ಬನ್ನಿ ಒಳಗಡೆ ಹೋಗಿ ದರ್ಶನ ತಗೊಂಡು ಬರೋಣ. ಈಗ ನೋಡ್ತಿದ್ದೀರಲ್ಲ, ಇದೇ ದೇವಸ್ಥಾನ. ಸೊ ನೋಡಿ, ನನ್ನ ಹಿಂದೆ ಕಾಣುತ್ತೆ. ಸೊ ಇದು ತುಂಬ ಪ್ರಸಿದ್ಧಿಯಾಗಿರೋ ದೇವಸ್ಥಾನ ಈ ಭಾಗದಲ್ಲಿ, jagaluru ಈ ಭಾಗದಲ್ಲಿ. ಈಗ ಒಳಗಡೆ ಹೋಗಿ ದರ್ಶನ ಕೂಡ ಮಾಡ್ಕೊಂಡು ಬರೋಣ.
ಪ್ರೇಮವೇ ಪಾವನ ಅಯೋಧ್ಯಪುರೀಶ ರಾಜ ಶ್ರೀರಾಮಚಂದ್ರ ರಾಜ.
ಈಗ ದೇವಸ್ಥಾನದೊಳಗೆ ಹೋಗಿ ದರ್ಶನ ಮುಗಿಸ್ಕೊಂಡು ಬಂದ್ವಿ. ಆದರೆ ಅದು ನಿಮಗೆ ತೋರ್ಸೋಕ್ಕಾಗಲಿಲ್ಲ, ಏಕೆಂದರೆ ಒಳಗಡೆ ತುಂಬ ಕತ್ಲಾಗಿತ್ತು. ಒಳಗಡೆ ದೇವರು ಹೆಂಗಿದೆ ಅಂತ ಒಂದೆರಡು ಫೋಟೋ ಕೂಡ ಹಾಕ್ತೀನಿ, ನೋಡ್ಕೊಳ್ಳಿ ನೀವು ಅದನ್ನ. ಇಲ್ಲಿನ ವಿಶೇಷ ಏನು ಅನ್ನೋದನ್ನ ತಿಳ್ಕೊತಾ ಹೋಗೋಣ ಬನ್ನಿ. ಇಲ್ಲಿ ನೋಡ್ತಿದ್ರಲ್ಲ ನೀವು ಹಿಂದ್ಗಡೆ ಈ ದೊಡ್ಡ ದೊಡ್ಡ ಬಂಡೆ ಏನಿದಾವೆ, ಈ ಬಂಡೆ ಅಡಿಗೆ ಒಂದು ಗುಹೆ ಥರ ಇದೆ. ಆ ಗುಹೆಯಲ್ಲಿ ಇರೋದು ರಂಗನಾಥ ಸ್ವಾಮಿ. ಗುಹೆಗೆ ಅಟ್ಯಾಚ್ ಆಗಿ ಮುಂದ್ಗಡೆಗೆ ದೇವಸ್ಥಾನವನ್ನ ಬಿಲ್ಡ್ ಮಾಡಿದ್ದಾರೆ. ಹಿಸ್ಟಾರಿಕಲ್ ಆಗಿ ಕೂಡ ತುಂಬಾ ಫೇಮಸ್ ಆಗಿರುವಂತ ದೇವಸ್ಥಾನ ಆಗಿರುತ್ತೆ ಇದು. ಈ ದೇವಸ್ಥಾನದ ಬಗ್ಗೆ ಜಾಸ್ತಿ ಹಿಸ್ಟ್ರಿ ಅಷ್ಟು ಗೊತ್ತಿಲ್ಲ ನನಗೆ.
ಒಂದು ನಂಬಿಕೆ ಪ್ರಕಾರ ಇದು ವಿಜಯನಗರ ಕಾಲದಲ್ಲಿ ಅವರ ಸಾಮಂತ ಪಾಳೆಗಾರರು ಏನು ಆಳ್ತಿದ್ರು, ಸೊ ಅವರು ಈ ದೇವಸ್ಥಾನವನ್ನ ಕಟ್ಟಿದ್ದಾರೆ ಅಂತ ಹೇಳ್ತಾರೆ. ಮತ್ತೆ ಇಲ್ಲಿ ರಂಗನಾಥ ಸ್ವಾಮಿಯ ಪಾದದ ಗುರುತು ಕೂಡ ಇದೆ ಅಂತ ನಂಬುತ್ತಾರೆ. ಸೊ ಆ ಪಾದದ ಗುರುತನ್ನ ತೋರಿಸ್ತೀನಿ ನಿಮ್ಗೆ ಈಗ. ರಂಗನಾಥ ಸ್ವಾಮಿಯ ಪಾದದ ಗುರುತುಗಳು ಅಂತ ಇಲ್ಲಿನ ಭಕ್ತಾದಿಗಳು ತುಂಬಾ ಬಲವಾಗಿ ನಂಬುತ್ತಾರೆ. ಹಿಂದ್ಗಡೆ ನಿಮಗೆ ಒಂದು ರೂಟ್ ಕಾಣ್ತಿದೆ ನೋಡಿ, ದಾರಿ ಇದು. ನೀವು ಗುಡ್ಡನ ಹತ್ಕೊಂಡು ಬರ್ಬೋದು. ಇದಕ್ಕೆ ನೀವು ಡೈರೆಕ್ಟ್ ಆಗಿ ದೇವಸ್ಥಾನದ ಪಕ್ಕಕ್ಕೆ ನಿಮ್ಮ ವೆಹಿಕಲ್ ಕೂಡ ತಗೊಂಡು ಬರ್ಬೋದು. ಕಾರು, ಬೈಕು, ಟ್ಯಾಕ್ಟ್ರಿ ಏನ್ ಬೇಕಾದ್ರೂ ತಗೊಂಡು ಬರ್ಬೋದು. ಸೀದಾ ದೇವಸ್ಥಾನ ತನಕನೂ ರೋಡ್ ಕೂಡ ಆಗಿದೆ. ಅಂಡ್ ನೀವು ಇಲ್ಲ ನಮಗೆ ನಡ್ಕೊಂಡು ಹೋಗ್ಬೇಕು ಅಂದ್ರೆ ನಡ್ಕೊಂಡು ಕೂಡ ಬರ್ಬೋದು. ಸೊ ಇದೇನ್ ನೋಡ್ತಿದ್ರಲ್ಲ, ಈ ದಾರಿಯಿಂದ ನಡ್ಕೊಂಡು ಬರ್ಬೋದು. ನಾವು ಬೈಕಲ್ಲಿ ಬಂದಿರೋದ್ರಿಂದ ನಿಮಗೆ ಜಸ್ಟ್ ದಾರಿ ಮಾತ್ರ ತೋರಿಸ್ತಾ ಇದ್ದೀನಿ. ಮತ್ತೆ ಈಗ ನಾವು ವಾಪಸ್ ಬೈಕಿಂದ ಕೆಳಗಡೆ ಹೋಗ್ತೀವಲ್ಲ, ಅಲ್ಲಿ ಕೂಡ ಪುಷ್ಕರಣಿ ಅವು ಏನೇನೋ ಇದ್ದಾವೆ. ಹತ್ಕೊಂಡು ನಡ್ಕೊಂಡು ಬರ್ತಾರಲ್ಲ ಅವರು ಅಲ್ಲಿಂದಾನೇ ಬರ್ತಾರೆ. ನಡ್ಕೊಂಡು ಏನ್ ಬೆಟ್ಟ ಹತ್ಕೊಂಡು ಬರ್ತಾರಲ್ಲ ಅವರು ಆ ಜಾಗದಿಂದ ಬರ್ತಾರೆ. ನಾವೀಗ ಬೈಕ್ ತಗೊಂಡು ಮೇಲೆ ಬಂದಿದ್ರಿಂದ ಹಂಗೆ ಡೈರೆಕ್ಟಾಗಿ ಬಂದ್ವಿ. ಈಗ ಹೋಗ್ತಾ ನಿಮಗೆ ಅಲ್ಲಿರೋ ಪುಷ್ಕರಣಿ ಮತ್ತೆ ಅಲ್ಲಿ ಕೆಳಗಡೆ ಏನಿದೆ ಮತ್ತೆ ಅಲ್ಲಿ ಏನಾದರೂ ನಮಗೆ ಹೊಸ ಹಿಸ್ಟ್ರಿ ಬಗ್ಗೆ ಏನಾದರೂ ಗೊತ್ತಾದರೆ ಅದನ್ನು ಕೂಡ ನಿಮ್ಮ ಹತ್ರ ಶೇರ್ ಮಾಡ್ಕೊಳ್ತೀನಿ. ನೀವು ಇಲ್ಲಿ ದೇವಸ್ಥಾನಕ್ಕೆ ಬರಬೇಕು ಅಂತ ಏನಿಲ್ಲ, ಒಂದು ಒಳ್ಳೆ ಒನ್ ಡೇ ಟ್ರಿಪ್ ಥರ ಒಂದು ಟ್ರೆಕ್ಕಿಂಗ್ ಅಂತ ಇತ್ತೀಚೆಗೆ ತುಂಬ ಫೇಮಸ್ ಆಗಿದೆ. ಆ ಟ್ರೆಕ್ಕಿಂಗ್ ಮಾಡೋದಕ್ಕೆ ಅಂತ ನೀವು ಕೂಡ ಬಿಗಿನರ್ಸ್ ಆಗಿದ್ದರೆ ಈ ಪ್ಲೇಸನ್ನು ಖಂಡಿತವಾಗ್ಲೂ ನೀವು ಒಂದು ಆಪ್ಷನ್ ಆಗಿ ಇಟ್ಕೋಬೋದು. ಇಲ್ಲೊಂದು ಬೋರ್ಡ್ ಇತ್ತು. ಸೊ ಆ ಬೋರ್ಡಲ್ಲಿ ಸ್ವಲ್ಪ ಹಿಸ್ಟ್ರಿ ಬಗ್ಗೆ ಲೈಟಾಗಿ ಇನ್ಫಾರ್ಮೇಷನ್ ಇತ್ತು, ಅದನ್ನು ನಿಮಗೂ ಕೂಡ ಕೊಡ್ತೀನಿ. 12 ಮತ್ತು 13ನೇ ಶತಮಾನದ ದೇವಸ್ಥಾನ ಆಗಿರುತ್ತೆ ಈ ದೇವಸ್ಥಾನ. ಮತ್ತು ಇಲ್ಲಿ ಒಂದು ಪುಷ್ಕರಣಿ ಇದೆ ಗುಡ್ಡದಿಂದ ಕೆಳಗಡೆ. ನಾವು ಕೆಳಗಡೆ ಹೋದ್ಮೇಲೆ ಅದನ್ನು ಕೂಡ ನಿಮಗೆ ತೋರಿಸ್ತೀವಿ. ಆ ಪುಷ್ಕರಣಿ ಏನಿದೆ ಅದನ್ನು ದಳವಾಯಿ ಮುದ್ದಣ್ಣ ಅನ್ನೋರು ಆ ಪುಷ್ಕರಣಿನ ಕಟ್ಸಿರ್ತಾರಂತೆ. ಅವರು ಇಲ್ಲಿ ಸ್ಥಳೀಯ ಪಾಳೆಗಾರರು ಅಥವಾ ಆಡಳಿತಗಾರರಾಗಿರ್ತಾರೆ. 17ನೇ ಶತಮಾನದಲ್ಲಿ ಆ ಪುಷ್ಕರಣಿನ ಕಟ್ಸಿರ್ತಾರೆ. ಈ ದೇವಸ್ಥಾನ ಬಂದು 12 ಮತ್ತು 13ನೇ ಶತಮಾನದ ದೇವಸ್ಥಾನ ಆಗಿರುತ್ತೆ. ದೇವಸ್ಥಾನದ ಒಳಗಡೆ ಕೆಲವು ಖಡ್ಗಗಳು ಮತ್ತು ಆಯುಧಗಳು ಇದ್ದಾವೆ. ಅವನ್ನ ಹಬ್ಬದ ಟೈಮಲ್ಲಿ ಆ ಆಯುಧಗಳನ್ನ ಬಳಸ್ಕೊಂಡು ಇಲ್ಲಿ ದೇವಸ್ಥಾನದಲ್ಲಿ ಪವಾಡ ಕಾರ್ಯಗಳು ಅಂತ ಕೂಡ ನಡೆಯುತ್ತೆ. ದೇವಸ್ಥಾನದ ಪಕ್ಕದಲ್ಲಿ ಇಲ್ಲಿ ಒಂದು ಚೆನ್ನಾಗಿ ಏನೋ ಕಾಣಿಸ್ತು, ಸೊ ಅದು ನೋಡ್ಕೊಂಡು ಹೋಗೋಣ ಅಂತ ಬಂದ್ವಿ. ಇದು ಯಾವ ದೇವಸ್ಥಾನ ಗೊತ್ತಿಲ್ಲ, ಮೋಸ್ಟ್ಲಿ ಶಿವನ್ ದೇವಸ್ಥಾನ ಇರ್ಬೋದು ಅನ್ಸುತ್ತೆ. ಆದ್ರೆ ಇಲ್ಲಿಂದ ವ್ಯೂ ಇದೆ, ಸಖತ್ತಾಗಿರೋ ವ್ಯೂ ಇದೆ, ತೋರಿಸ್ತೇನೆ ನಿಮಗೆ, ಒಂದು ನಿಮಿಷ ವೇಟ್ ಮಾಡಿ. ಸೊ ನೋಡಿ ಇಲ್ಲಿಂದ ವ್ಯೂ ಹೇಗಿದೆ ಅಂದ್ರೆ, ನೋಡಿದ್ರಲ್ವಾ ಯಾವ ಥರ ಇದೆ ಅಂದರೆ, ಸೊ ಇದನ್ನ ದೇವಸ್ಥಾನದಿಂದ ಎಡಗಡೆಗೆ ಒಂದು ರೂಟ್ ಬರುತ್ತೆ ನಿಮಗೆ. ಆ ರೂಟ್ ಮುಖಾಂತರ ನೀವು ಸ್ವಲ್ಪ ಮುಂದೆ ಹೋದರೆ ನಿಮಗೆ ಅಲ್ಲಿಂದನೇ ಸ್ವಲ್ಪ ಜನ ಓಡಾಡಿರೋದು ಅದೆಲ್ಲ ಗುರ್ತು ಕಾಣುತ್ತೆ. ಅಲ್ಲಿಂದ ಮುಂದೆ ಬರಬೇಕು. ಇಲ್ಲಿ ಯಾರು ಜನ ಕೂಡ ಬರ್ತಾ ಇಲ್ಲ, ನಾವೇ ಬಂದಿರೋದು. ಬಟ್ ತುಂಬ ಚೆನ್ನಾಗಿದೆ. ಕೆಳಗಡೆ ಹೋಗೋಣ. ಕೆಳಗಡೆ ಹೋಗ್ಬಿಟ್ಟು ಪುಷ್ಕರಣಿ ಅಲ್ಲಿ ಏನೇನಿದೆ ನನಗೂ ಕೂಡ ಗೊತ್ತಿಲ್ಲ, ಅದನ್ನ ನೋಡಿಕೊಂಡು ಈಗ ನೆಕ್ಸ್ಟು ಇನ್ನೊಂದು ಪ್ಲೇಸ್ ಕೂಡ ಹೋಗ್ಬೇಕು. ಅದು ನೆಕ್ಸ್ಟ್ ವೀಡಿಯೋದಲ್ಲಿ ಬರುತ್ತೆ. ಸೊ ಅದಕ್ಕೂ ಕೂಡ ನೀವು ಏನು ಮಾಡಬೇಕು ಅಂದರೆ ಸಿಂಪಲ್ಲಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ವೆಯ್ಟ್ ಮಾಡ್ತಾಯಿರಿ. ಆದಷ್ಟು ಬೇಗ ಆ ವಿಡಿಯೋ ಕೂಡ ಬರುತ್ತೆ. ಅದು ಕೂಡ ಇದೇ ಪ್ಲೇಸ್ನ ಹತ್ರ ಇರುವಂಥ ಇನ್ನೊಂದು ಪ್ಲೇಸ್ ಆಗಿರುತ್ತೆ. ಹಿಂದ್ಗಡೆ ಏನು ನೋಡ್ತಿದ್ದೀರಲ್ಲ, ಇದು ಕಂಪಳಿ ಮಾರಮ್ಮ ಅಂತ ಒಂದು ದೇವಸ್ಥಾನ ಇತ್ತು. ಅಲ್ಲೇ ದೇವಸ್ಥಾನದ ಹಿಂದ್ಗಡೆನೇ ಇದೆ ಇದು. ಹಾಗೆ ಸ್ವಲ್ಪ ಕೈ ಮುಕ್ಕೊಂಡು ಬಂದ್ವಿ. ಈಗ ಕೆಳಗಡೆ ಹೋಗೋಣ ಬನ್ನಿ. ಕೆಳಗಡೆ ಹೋಗ್ಬಿಟ್ಟು ನಿಮಗೆ ಅಲ್ಲಿ ಏನೇನಿದೆ ಅಂತ ತೋರಿಸ್ತೀನಿ. ಈಗ ಮೇಲೆಲ್ಲ ನೋಡ್ಕೊಂಡು ಕೆಳಗಡೆ ಬಂದಾಯಿತು. ಕೆಳಗಡೆ ಇಲ್ಲಿದ್ದ ನಿಮಗೆ ನಮ್ಮ ಹಿಂದ್ಗಡೆ ಕಾಣ್ತಿದೆ ನೋಡಿ. ಹಿಂದ್ಗಡೆ ನೋಡಿದ್ರೆ ಮೆಟ್ಲು ಕಾಣ್ತಿದಾವಲ್ಲ, ಸ್ಟೆಪ್ಸ್. ಸೊ ಅಲ್ಲಿಂದಾನೇ ಮೇಲ್ಗಡೆಗೆ ನಡ್ಕೊಂಡು ಹೋಗ್ಬೋದು. ಸೊ ನಾವು ಬೈಕಲ್ಲೇ ಮೇಲೋಗಿ ಬಂದಿರೋದ್ರಿಂದ ಇಲ್ಲಿದ್ದಲೇ ತೋರಿಸ್ತೀವಿ. ಸೊ ಈ ಕಡೆಯಿಂದ ನಡ್ಕೊಂಡು ಹೋಗ್ತಾರೆ. ಮತ್ತೆ ಈಗ ನೋಡ್ತಿದಾರ ನಮ್ಮ ಹಿಂದೆ ಒಂದು ಪುಷ್ಕರಣಿ ಇದೆ ದೊಡ್ಡದು. ಇದು ಯಾವುದು ಅಂತ ಗೊತ್ತಿಲ್ಲ. ಸೊ ಇದೊಂದು ಪುಷ್ಕರಣಿ ಇದೆ ನೋಡಿ. ಇದಕ್ಕೆ ದಳವಾಯಿ ಮುದ್ದಣ್ಣನ ಹೊಂಡ ಅಂತ ಕೂಡ ಕರೀತಾರೆ. ಇದು ಏನು ಅಂದ್ರೆ ಒಂದು ಪುಷ್ಕರಣಿ ಆಗಿರುತ್ತೆ. ನೋಡೋದಿಕ್ ಮಾತ್ರ ಸಖತ್ತಾಗಿದೆ. ಶಾರ್ಟ್ ಮೂವೀಸ್ ಏನಾದ್ರು ಶೂಟಿಂಗ್ ಮಾಡ್ತಿದ್ರೆ ನೀವು ಅದರಲ್ಲೂ davanagere ಸುತ್ತಮುತ್ತನವ್ರು ಯಾರಾದ್ರೂ ಇದ್ರೆ ಒಂದ್ಸತಿ ವಿಸಿಟ್ ಮಾಡಿ. ನಿಜವಾಗ್ಲೂ ಈ ಪ್ಲೇಸಲ್ಲಿ ಒಂದು ಮೇನ್ ಅಟ್ರಾಕ್ಷನ್ ಅಂದ್ರೆ ಅದನ್ನ ಇದೆ ಅಂತಾನೆ ಹೇಳ್ಬೋದು. ಯಾಕಂದ್ರೆ ನಿಜವಾಗ್ಲೂ ಅಷ್ಟು ಚೆನ್ನಾಗಿದೆ. ಈಗ ನೀವು ಕೂಡ ಆ ಪ್ಲೇಸ್ನ ನೋಡುವಂತ್ರಿ. ನೀವು ಇದೇನು ನೋಡ್ತಿದ್ರಲ್ಲ, ಇದು ಟೋಟಲ್ ಆಗಿ 4 ಕಡೆಯಿಂದ ಕೂಡ ಇಳಿಯೋ ಥರ ಇದೆ. 4 ಕಡೆಯಿಂದನೂ ನೀವು ಇದ್ರೊಳಗಡೆ ಇಳಿಬೋದು. ಆ್ಯಂಡ್ ಇಲ್ಲಿ ಬಂದರೆ ಸ್ವಲ್ಪ ಹುಷಾರಾಗಿರಿ, ಅಂದರೆ ತುಂಬ ಸ್ಲೋ ಆಗಿದೆ. ನೋಡ್ತಿದ್ರಲ್ಲ, ನಿಮಗೆ ಗೊತ್ತಾಗುತ್ತೆ ವಿಡಿಯೋದಲ್ಲಿ ಯಾವ ರೀತಿ ಇದೆ ಈ ಪ್ಲೇಸ್ ಅಂತ. ನನಗಂತೂ ಇಲ್ಲಿ ಬಂದಮೇಲೆ ಏನೋ ಪ್ಲೇಸು ಅಷ್ಟು ಇಷ್ಟ ಆಗ್ತಿಲ್ಲ ಏನೋ ಅಂತ ಅನಿಸ್ತಿತ್ತು. ಈ ಜಾಗ ನೋಡಿದ್ಮೇಲೆ ಸೊ ಒಂದೊಳ್ಳೆ ಪ್ಲೇಸ್ನ ವಿಸಿಟ್ ಮಾಡಿದ್ವಿ ಅಂತ ಖುಷಿ ಆಗ್ತಾ ಇದೆ. ನಿಜವಾಗ್ಲೂ ಸಖತ್ತಾಗಂದ್ರೆ ಸಖತ್ತಾಗಿದೆ ಅಂತಲೇ ಹೇಳ್ಬೋದು. ನೀವೇನಾದರೂ ಶಾರ್ಟ್ ಮೂವಿ ಮಾಡ್ತಾ ಇದ್ರೆ ಅವ್ರಿಗೆ ಈ ಥರ ಪ್ಲೇಸ್ಗಳು ಅಂತೂ ಸಖತ್ತಾಗಿ ಇಷ್ಟ ಆಗ್ತವೆ. ಇದು davanagere ಜಿಲ್ಲೆ jagaluru ತಾಲೂಕಲ್ಲಿದೆ. ಜಗಳೂರಿಂದ 10ರಿಂದ 15 ಕಿಲೋಮೀಟ್ರ್ ಒಳಗಡೆ ಇರ್ಬೋದು, ನನಗೆ ಪರ್ಫೆಕ್ಟಾಗಿ ಗೊತ್ತಿಲ್ಲ. ಸೊ ಅಷ್ಟು ಒಳಗೆ ಅಂತ ಇರುತ್ತೆ ಪಕ್ಕ. ದಾವಣಗೆರೆಯಿಂದ ಒಂದು 40 ಕಿಲೋಮೀಟ್ರ್ ಇರ್ಬೋದು ಈ ಪ್ಲೇಸು.
ಈ ಪ್ಲೇಸ್ಗೆ ಮೇನ್ ಅಟ್ರಾಕ್ಷನ್ ಅಂದರೆ ಈ ಹೊಂಡನೇ ಆಗಿರುತ್ತೆ. ಇದಕ್ಕೆ ದಳವಾಯಿ ಮುದ್ದಣ್ಣ ಹೊಂಡ ಅಂತಾರೆ. ಇಲ್ಲಿ ಅಮೃತ ಸರೋವರ ಅಂತ ಕೂಡ ಬರೆದಿದ್ದಾರೆ. ನಿಮಗೆ ವಿಡಿಯೋದಲ್ಲಿ ಕಾಣುತ್ತಾ ಇಲ್ಲ ಗೊತ್ತಿಲ್ಲ. ಸೊ ಇದ್ರ ಹೆಸರು ಏನು ಏನು ಎತ್ತ ಅಂತ ಗೊತ್ತಿಲ್ಲ, ಬಟ್ ನೋಡೋದಕ್ಕೆ ಸಖತ್ತಾಗಿದೆ, ಅಲ್ಟಿಯಾಗಿದೆ ಅಂತ ಹೇಳ್ಬೋದು. ಈ ವಿಡಿಯೋ ಎಲ್ಲರಿಗೂ ಇಷ್ಟ ಆಯಿತು ಅನ್ಕೋತೀನಿ. ಸೊ ಇಷ್ಟ ಆದರೆ ವಿಡಿಯೋನ ಶೇರ್ ಮಾಡಿ, ಲೈಕ್ ಮಾಡಿ. ಹಾಗೆ ನೀವು ನಮ್ಮ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ಒಂದು ವೇಳೆ ವಿಡಿಯೋ ಇಷ್ಟ ಆಗಲಿಲ್ಲ ಅಂದರೆ ಖಂಡಿತವಾಗ್ಲೂ ನೀವು ಡಿಸ್ಲೈಕ್ ಮಾಡ್ಬೋದು. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್.